ಇಡೀ ಕರ್ನಾಟಕ ಪೊಲೀಸ್ ಇಲಾಖೆಯೇ ತಲೆ ತಗ್ಗಿಸುವಂತಹ ರಾಬರಿ ಸ್ಟೋರಿ ಇದು ವೀಕ್ಷಕರೇ. ಯಾಕೆಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಇತ್ಕೊಂಡೆ, ಪೊಲೀಸ್ ಕೆಲಸದಲ್ಲಿ ಇತ್ಕೊಂಡೆ ಚಿನ್ನಾಭರಣವನ್ನ ದೋಚಿದ್ದಾರೆ ಖಾಕಿ ಆಫೀಸರ್ಸ್ಗಳು. ದಾವಣಗೆರೆಯಲ್ಲಿ ಆಭರಣ ತಯಾರಕರನ್ನ ಬೆದರಿಸಿ ಚಿನ್ನಾಭರಣವನ್ನ ದರೋಡೆ ಮಾಡಿದ್ದಾರೆ. ಪಿಎಸ್ಐಗಳಾದಂತಹ ಮಾಳಪ್ಪ ಚಿಪ್ಪಲಕಟ್ಟಿ, ಪ್ರವೀಣ್ ಕುಮಾರ್ನನ್ನ ಬಂಧಿಸಿದ್ದಾರೆ ಪೊಲೀಸರು. ಮಧ್ಯರಾತ್ರಿ ಪಿಎಸ್ಐ ಐಡಿ ಕಾರ್ಡ್ ಅನ್ನ ತೋರಿಸಿ ಚಿನ್ನಾಭರಣಕ್ಕೆ ಕನ್ನ ಹಾಕಿದ್ರು ಈ ಪಿಎಸ್ಐಗಳು. ಕಾರವಾರ ಮೂಲದ ಆಭರಣ ತಯಾರಕ ವಿಶ್ವನಾಥ್ ಅಕ್ಕಸಾಲಿ ಅವರನ್ನ ಹೆದರಿಸಿ ಬೆದರಿಸಿ ಅವರಿಂದ ದೋಚಿದ್ದಾರೆ. ದಾವಣಗೆರೆಯಲ್ಲಿ ಚಿನ್ನ ದೋಚಿದ ಇಬ್ಬರು ಪಿಎಸ್ಐಗಳನ್ನ ಅರೆಸ್ಟ್ ಮಾಡಲಾಗಿದೆ. ಇವರ ಜೊತೆಗೆ ಇನ್ನಿಬ್ಬರು ಸೇರಿದಂತೆ ಟೋಟಲ್ ನಾಲ್ಕು ಮಂದಿಯನ್ನ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ದಾವಣಗೆರೆ ಪೂರ್ವ ವಲಯ ಐಜಿಪಿ ಕಚೇರಿಯಲ್ಲಿ ಈ ಪಿಎಸ್ಐಗಳು ಕೆಲಸ ಮಾಡ್ತಾ ಇದ್ರು. ಐಜಿಪಿ ಕಚೇರಿಯಲ್ಲಿ ಮಾಳಪ್ಪ ಚಿಪ್ಪಲಕಟ್ಟಿ, ಪ್ರವೀಣ್ ಕುಮಾರ್ ಕಾರ್ಯನಿರ್ವಹಣೆ ಮಾಡ್ತಾ ಇದ್ರು. ಸ್ಥಳ ನಿರೀಕ್ಷೆಯನ್ನ ತೋರಿಸಿ ಹಾವೇರಿಯಿಂದ ದಾವಣಗೆರೆಗೆ ಪಿಎಸ್ಐಗಳು ವರ್ಗಾವಣೆಯಾಗಿದ್ರು. ದಾವಣಗೆರೆಯ ಚಿನ್ನದ ವ್ಯಾಪಾರಿಗಳಿಂದ ಗಟ್ಟಿ ಚಿನ್ನವನ್ನ ಪಡೆದು ಆಭರಣವನ್ನ ವಿಶ್ವನಾಥ್ ಅವರು ತಯಾರಿಸ್ತಾ ಇರ್ತಾರೆ. ಚಿನ್ನದ ವ್ಯಾಪಾರಿಗಳ ಬಳಿ ಗಟ್ಟಿ ಚಿನ್ನ ಉಂಗುರವನ್ನ ಪಡೆದುಕೊಂಡು ಕಾರವಾರಕ್ಕೆ ವಿಶ್ವನಾಥ್ ಅವರು ತೆರಳುತ್ತಾ ಇರ್ತಾರೆ. ಈ ವೇಳೆ ಪಕ್ಕಾ ಸ್ಕೆಚ್ ಅನ್ನ ಹಾಕೊಂಡಿದ್ದಂತ ಈ ಖದೀಮರು ಪಿಎಸ್ಐಗಳು ವಿಶ್ವನಾಥ್ ಅವರನ್ನ ದರೋಡೆ ಮಾಡಿದ್ದಾರೆ. ನೋಡಿ, ಫೋಟೋದಲ್ಲಿ ಗಮನಿಸ್ತಾ ಇದ್ದೀವಿ, ತೋರಿಸ್ತಾ ಇದ್ದೀವಿ. Malappa Chippalakatti P S I, police sub inspector. ಬೇಲಿಯೇ ಎದ್ದು ಹೊಲ ಮೇಯ್ದ್ರೆ ಹೆಂಗಪ್ಪ, ಯಾರಪ್ಪ ನಾವು ಕೇಳೋದು, ಯಾರನ್ನಪ್ಪ ಕೇಳೋದು ಅನ್ನುವ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿರುವಂಥದ್ದು. ಮೊನ್ನೆ ಮೊನ್ನೆ ಬೆಂಗಳೂರಿನಲ್ಲಿ ನಡೆದಂಥ ಅತಿ ದೊಡ್ಡ ರಾಬರಿಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬರು ತಗಲಾಕೊಂಡಿರ್ತಕ್ಕಂಥದ್ದೇನು ಇನ್ನು ಜನರ ಮನಸ್ಸಿನಿಂದ ಮಾಸಿಲ್ಲ. ಅಷ್ಟರಲ್ಲಾಗಲೇ ಮತ್ತೊಬ್ಬ ಪೊಲೀಸ್ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಈ ರೀತಿಯಾದಂಥ ಒಂದು ಕೃತ್ಯವನ್ನು ಎಸಗಿದ್ದಾರೆ. ದರೋಡೆ, ಕಳ್ಳತನ, ಡಕಾಯಿತಿ ಈ ರೀತಿಯಾದಂತಹ ಪ್ರಕರಣಗಳಲ್ಲಿ ಪೊಲೀಸರೇ ಭಾಗಿಯಾಗ್ತಾ ಇರ್ತಕ್ಕಂಥದ್ದು ಬಹಳ ಆತಂಕಕಾರಿ ವಿಚಾರ ಇದು ವೀಕ್ಷಕರೇ. ಯಾಕೆಂದ್ರೆ ಜನಸಾಮಾನ್ಯರು ಕಳ್ತನ ಆಗಿದೆ ಅಂತ ಪೊಲೀಸರ ಹತ್ರ ಹೋಗ್ತಾರೆ, ಆದ್ರೆ ಪೊಲೀಸರೇ ಕಳ್ಳರಾಗ್ಬಿಟ್ರೆ ಯಾರ ಹತ್ರ ಜನಸಾಮಾನ್ಯರು ಹೋಗೋದು ಅನ್ನುವ ಪ್ರಶ್ನೆ ಈಗ ಕಾಡ್ತಾ ಇದೆ.